ನಿಂದಾಯ್ತಾ ಕಾಫಿ?
ಆಯ್ತು ಸರ್.
ಈ ತಿಂಗಳ ಸಂಬಳ ಕೊಟ್ಟು ಕಳಿಸಿದ್ನಲ್ಲ, ಬಂದ್ಬಿಡ್ತಾ?
ಪಶುಪತಿ ಬೆಳಗ್ಗೆನೆ ತಂದ್ಕೊಟ್ಟಿದ್ದಾರೆ ಸರ್.
ಸರಿಯಾಗಿ ಕೊಟ್ಟಿದ್ದಾರೋ ಅಥವಾ ಅದರಲ್ಲೂ ಕತ್ತರಿ ಹಾಕಿದ್ದಾರೆ?
ಇಲ್ಲ ಸರ್, ಸರಿಯಾಗಿ ತಂದ್ಕೊಟ್ಟಿದ್ದಾರೆ.
ಈ ತಿಂಗಳಿಂದ ನಿನಗೆ ಎರಡು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಮಾಡಿ.
ಇದ್ದಕ್ಕಿದ್ದ ಹಾಗೆ ಏನ್ ಸರ್ ಇದು ಸಂಬಳ ಜಾಸ್ತಿ ಮಾಡಿರೋದು?
ನಿನ್ನ ದುಡಿಮೆಗೆ ತಕ್ಕ ಪ್ರತಿಫಲ ಇಲ್ಲ ಅನಿಸ್ತು, ಅದಕ್ಕೋಸ್ಕರ ಜಾಸ್ತಿ ಮಾಡಿ.
ನೀವು ನನಗೆ ಹೆಚ್ಚಿಗೆ ಸಂಬಳ ಕೊಡೋದಕ್ಕಿಂತ ನೀವು ನನ್ನ ಮೇಲಿಟ್ಟಿರೋ ಪ್ರೀತಿ, ವಿಶ್ವಾಸ, ನಂಬಿಕೆಗೆ ಎಷ್ಟು ಜನ್ಮದಲ್ಲಿ ನಿಮ್ಮ ಋಣ ತೀರಿಸಿದ್ರು ಅದು ಸಾಲದಲ್ವ ಸರ್?
ತಪ್ಪು, ನಾನೇ ನಿನಗೆ ಫ್ರೀಯಾಗಿ ಕೊಡ್ತಾ ಇಲ್ಲ. ಮನೇಲಿ ಅಡಿಗೆ ಮಾಡ್ತೀಯ, ಕಸ ಮುಸ್ರೆ ಮಾಡ್ತೀಯ, ಬಟ್ಟೆ ಬರಿ ತೊಳಿತೀಯ, ಸಾಲದಕ್ಕೆ ನನ್ನ ಜೊತೆಲಿ ಹಾಸ್ಪಿಟ್ಲಲ್ಲಿ ನರ್ಸಾಗಿ ಕೆಲಸ ಮಾಡ್ತೀಯ. ಹೀಗಿರುವಾಗ ನಿನ್ನ ದುಡಿಮೆಗೆ ತಕ್ಕ ಪ್ರತಿಫಲ ಕೊಡಬೇಕು ಅನಿಸ್ತು, ಅದಕ್ಕೆ ಜಾಸ್ತಿ ಮಾಡಿದೆ.
ನೀಡೋ ಕೈಗಳು ಅಕ್ಷಯವಾಗಿರುವಾಗ ಬೇಡೋ ಕೈಗಳಿಗೆ ಎಷ್ಟು ಕೊಟ್ಟರೆ ತಾನೇ ದಾರಿದ್ರ್ಯದ ಪಾತ್ರೆ ತುಂಬಲು ಸಾಧ್ಯ ಸರ್?
ಭೇಷ್, ಒಳ್ಳೆಯ ಉದಾಹರಣೆನೇ ಕೊಡ್ತೀಯ. ನಿನ್ನನ್ನು ದಾರಿದ್ರ್ಯೆಂದು ನಾನು ಭಾವಿಸಿಲ್ಲ. ನಿನಗರಿವಿಲ್ಲದಂತೆ ಸಿರಿಲಕ್ಷ್ಮಿಯು ನಿನ್ನ ದೇಹದಲ್ಲಿ ಐಕ್ಯವಾಗಿದ್ದಾಳೆ. ನೀನು ಬೆಳೆದು ಬಂದ ಪರಿಸರ ನಿನ್ನ ಸಂಕುಚಿತ ಭಾವನೆಗೆ ಇಂಬು ಮಾಡಿಕೊಟ್ಟಿದೆ. ಸಂಧ್ಯಾ, ನಿನ್ನ ಹುಟ್ಟು ಏನೇ ಇದ್ದರೂ ನಿನ್ನಲ್ಲಿ ಅಪ್ಯಾಯಮಾನವಾದ ಸಂಸ್ಕಾರವಿದೆ. ಅದನ್ನು ಹೊರಹಚ್ಚಿ ಹೊರ ತರುವ ನಿಜವಾದ ಹಿತಚಿಂತಕರಿಲ್ಲ ಅಷ್ಟೇ.
ನೋಡು ಸಂಧ್ಯಾ, ನಾನು ಎಂದು ಯಾರನ್ನು ಏನನ್ನೂ ಕೇಳದವನು. ಇಂದು ನಿನ್ನಲ್ಲಿ ಒಂದು ಮಾತು ಕೇಳ್ತೀನಿ. ಹಾ, ಅದು ಹಕ್ಕಿದೆ ಅಂತ ಕೇಳ್ತೀನಿ, ನಡೆಸ್ಕೊಡ್ತೀಯ? ತಪ್ಪು ಭಾವಿಸಬಾರ್ದು.
ನಿಮ್ಮಲ್ಲಿ ತಪ್ಪು ಭಾವನೆ ಕಂಡಿದ್ರೆ ಏಕಾಂಗಿ ಪುರುಷರಾದ ನಿಮ್ಮ ಬಳಿ ನಾನು ಇಷ್ಟು ದಿನ ಇರಬೇಕಾಗಿರ್ಲಿಲ್ಲ ಸರ್.
ನೋಡು ಸಂಧ್ಯಾ, ಹೆಣ್ಣಾಗಲಿ ಗಂಡಾಗಲಿ ಆಯಾ ವಯಸ್ಸಿಗನುಗುಣವಾಗಿ ಆಯಾ ಹಂತದಲ್ಲಿದ್ದರೆ ಶೋಭೆ, ಹುಟ್ಟಿದ್ದಕ್ಕೂ ಸಾರ್ಥಕ. ನೋಡು ಸಂಧ್ಯಾ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ಮಾಂಸದ ಮುದ್ದೆ, ಹೊರ ಬಂದಾಗ ಮಗು, ಹೆಣ್ಣು ಮಗು, ಕನ್ಯೆ, ಕೊಡಗೂಸು, ತದನಂತರ ಮುತ್ತೈದೆ. ನೀನೀಗ ನಿಂತಿರುವುದು
ಕೊಡಗೂಸಿನ ಗಡಿ ದಾಟಿ ಮುತ್ತೈದೆಯ ಪಟ್ಟದಲ್ಲಿ ಇರಬೇಕಾಗಿತ್ತು.
ನಾನು ಬಡವಳು, ನನ್ನನ್ನು ಯಾರು ಮದುವೆ ಆಗ್ತಾರೆ ಅಂತ ನೀ ಕೊಡುವ ಉತ್ತರ ಚೆನ್ನಾಗಿ ಗೊತ್ತು. ಆದರೂ ನವ್ಯ ಸಮಾಜಕ್ಕೆ ಭವ್ಯ ಕೊಡುಗೆ ನೀನು.
ಅಂದ್ರೆ ನಾನು ಯಾರನ್ನಾದ್ರೂ ಪ್ರೀತಿ ಮಾಡಿರಬಹುದು ಅಂತ ನಿಮ್ಮ ಭಾವನೆನ ಸರ್?
ಹಾ, Exactly correct.
Sir, ಶ್ರೀಮಂತ ಸಮಾಜದ ಹೆಣ್ಣಾದ್ರೆ ತಂದೆ ತಾಯಿಗಳ ಮುಂದೆ ನಿಂತು ನಾನಿಂಥವ್ರನ್ನ ಪ್ರೀತಿ ಮಾಡಿದ್ದೀನಿ, ಮದುವೆ ಮಾಡಿಕೊಡಿ ಅಂತ ಕೇಳಿದಾಗ ಹೆಣ್ಣೆತ್ತ ತಂದೆ ತಾಯಿಗಳು ಬೆನ್ನು ಚಪ್ಪರಿಸಿ ಬ್ಯಾಂಡ್ ಬಾರಿಸ್ತಾರೆ. ಅದೇ ಮಧ್ಯಮ ಸಮಾಜದ ವರ್ಗದ ಹೆಣ್ಣಾದ್ರೆ ಗದ್ದಲ ಗಲಾಟೆಗಳ ನಡುವೆ ಓಲ್ಗ ಊದಿಸ್ತಾರೆ. ಅದೇ ಕೆಳಮಟ್ಟದ ಜನವಾದ್ರೆ ಮದುವೆನೇ ಮುಗಿದೋಯ್ತು ಅಂತ ಹೇಳಿ ಸಂಸಾರ ಹೊಡ್ತಾರೆ. ಆದ್ರೆ ನಾನು ಅರಸುದ್ದಿಗೆ ಆಸರೆ, ಮಧ್ಯಮ ಸಮಾಜದ ಸಿಂಪಡಿಕೆ, ಕೆಳಮಟ್ಟದ ಪೋಷಣೆಯಲ್ಲಿ ಬೆಳೆದವಳು. ನಾನೇನೇ ಅಂದುಕೊಂಡ್ರು ನನ್ನ ಭಾವನೆಗಳೆಲ್ಲ ಮನಸ್ವರ್ಗ ತೃಪ್ತಿಯ ಮೇಳದ ದೀಪವೆಂದೇ ಭಾವಿಸಿದ್ದೀನಿ. ಆದ್ರೂ ಆ ದೀಪದ ಕೆಳಗೆ ಓರ್ವ ಬುದ್ಧಿಜೀವಿಗೆ ಬೆಳಕು ಚೆಲ್ಬೇಕನ್ನೋದೇ ನನ್ನ ಆಸೆ ಸರ್.
ಆ ಬುದ್ಧಿಜೀವಿ ಯಾವ ಸಂಧ್ಯಾ?
ತಂದೆ ತಾಯಿ ಗೊತ್ತಿಲ್ಲ, ಊರು ಕೆರೆ ತಿಳಿದಿಲ್ಲ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಎಂ ಎ ಪದವೀಧರ, ಜೀವನದಲ್ಲಿ ಶೋಕವನ್ನೇ ಬಂಡವಾಳವನ್ನಾಗಿಟ್ಕೊಂಡ್ರು ನನ್ನ ಬಾಯ್ ಫ್ರೆಂಡ್ ಅಶೋಕ್.
ಅಶೋಕ್ ಎಲ್ಲಿದ್ದಾನೆ, ಏನ್ ಮಾಡ್ಕೊಂಡಿದ್ದಾನೆ?
ಬೀದ್ ಬೀದಿಲಿ ನ್ಯೂಸ್ ಪೇಪರ್ ಹಾಕ್ತಿದ್ದಾರೆ sir.
What a sad news, sad news. M A ಪದವೀಧರ, ಮಾಡುವುದಕ್ಕೆ ಕೆಲಸ ಇಲ್ಲ, ಬೇರೆ ಬೇರೆ ನ್ಯೂಸ್ ಪೇಪರ್ ಹಾಕ್ತಾ ಇದ್ದಾನೆ. ಮೊದಲವನ್ನ ಕರೆಸು. ನನ್ನ ಸ್ನೇಹಿತರು ದಿನಕ್ಕೆ ಹತ್ತಾರು ಜನ ಪರ ಊರಿಂದ ಬಂದು ಹೋಗ್ತಾ ಇದ್ದಾರೆ. ಅದರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಹೇಳಿ ಕೆಲಸ ಕೊಡಿಸ್ತೇನೆ.
ಅಷ್ಟ್ ಮಾಡಿ ಸರ್, ಅಷ್ಟ್ ಮಾಡಿ. ನೀವಷ್ಟು ಮಾಡಿದ್ರೆ ಸಾಯೋವರೆಗೂ ನಾವಿಬ್ಬರು ನಿಮ್ಮ ಸೇವೆ ಮಾಡ್ಕೊಂಡಿರ್ತೀವಿ.
ನೀನ್ ನನ್ನ ಸೇವೆ ಮಾಡ್ತೀಯ? ನೋ, ನೆವರ್, ಸಾಧ್ಯವಿಲ್ಲ.
ಯಾಕೆ ಸರ್ ಹಾಗಾಗ್ತೀರಿ?
ನಿನ್ನವರಿಗೊಂದು ನಾನು ಕೆಲಸ ಕೊಡಿಸಿ, ನಿಮ್ಮಿಬ್ಬರಿಗೂ ಮದುವೆ ಮಾಡಿ ನನ್ನ ಖರ್ಚಿನಿಂದಲೇ ಮನೆ ಕೊಟ್ಟಾಗ, ಆ ಸುಂದರ ಸಂಸಾರಕ್ಕೆ ತಾಯಿ ಆಗುವ ಸೂಚನೆ ಕಂಡಾಗ, ನಿನ್ನ ಸೇವೆ ಮಾಡುವುದಕ್ಕೆ ಡಾಕ್ಟರ್ನಾಗಿ ನಾನ್ ತಾನೇ ಬರಬೇಕು, ನಾನ್ ತಾನೇ ಬರಬೇಕು.
ಯಾಕೆ ಸರ್ ಅಳ್ತಾ ಇದ್ದೀರಿ? ನಿಮ್ ಕಣ್ಣೀರು ನೋಡೋ ಶಕ್ತಿ ನನಗಿಲ್ಲ ಸರ್. ದಯವಿಟ್ಟು ಅಳ್ಬೇಡಿ ಸರ್, ದಯವಿಟ್ಟು ಅಳ್ಬೇಡಿ.
ನನ್ನ ಕಣ್ಣೀರು ಕಡೆ ಆಗ್ಬೇಕಾದ್ರೆ ನಂದೊಂದು ಆಸೆ ಐತೆ, ಅದನ್ನ ಈಡೇರಿಸ್ತೀಯಾ?
ಹೇಳಿ ಸರ್, ನಿಮ್ ಸಂತೋಷಕ್ಕೋಸ್ಕರ ನಾನು ಏನ್ ಮಾಡೋದಕ್ಕೂ ಸಿದ್ಧವಾಗಿದ್ದೀನಿ. ಹೇಳಿ ಸರ್.
ಬಾಗಿಲ ಹತ್ರ ಯಾರು ಬರ್ತಿದ್ದಾರೆ ನೋಡ್ಕೊಂಬ. ಯಾರು ಇಲ್ಲ, ಯಾರು ಇಲ್ಲ. ಹಾಗಾದ್ರೆ ನಾನು ಹೋಗಿ ಬಾಗಿಲು ಹಾಕಿ ಬರ್ಲ? ನಾನು ತಪ್ಪು ಮಾಡ್ತಿದ್ದೀನಿ ಅಂತ ನೀನ್ ತಿಳ್ಕೊಂಡಿದ್ದೆ. ನೋಡು ಸಂಧ್ಯಾ, ಒಂದು ಗಂಡು ಹೆಣ್ಣು ಏಕಾಂತದಲ್ಲಿದ್ದಾಗ ಗಂಡು ತನ್ನ ಕಾಮತೃಷೆಗಾಗಿ ಬಾಗಿಲು ಹಾಕಿ ಬರ್ತಾನೆ, ಅವಳನ್ನ ಪೀಡಿಸ್ತಾನೆ, ಅವಳ ಮೇಲೆ ಅತ್ಯಾಚಾರ ಮಾಡ್ತಾನೆ, ಇಲ್ಲ ಅಂದ್ರೆ ಅವಳನ್ನ ಮದುವೆ ಆಗ್ತೀನಿ ಅಂತ ನಂಬಿಸ್ತಾನೆ. ನಡು ನೀರಿನಲ್ಲಿ ಕೈ ಬಿಟ್ಟು ಹೊರಟೋಗ್ತಾನೆ. ಆದರೆ ಒಂದು ಗಂಡು ಹೆಣ್ಣು ಏಕಾಂತದಲ್ಲಿದ್ದಾಗ ನಾನು ಡಾಕ್ಟರ್, ನೀನು ನನ್ನ ನರ್ಸ್, ನಾಲ್ಕು ಜನಗಳ ಎದುರಲ್ಲಿ ನಾನು ಸರಿಯಾಗಿ ಮಾತಾಡಿಸ ಸಾಧ್ಯವೇ? ಹಾಗೊಂದು ಸಮಯ ಮಾತಾಡಿಸಿದ್ದಾದ್ರೆ ಮುಟ್ಟಾಳರ ನಾಲಿಗೆ ಮೇಲೆ ನೂರೆಂಟು ವಿಷಯಗಳು ನಾಟ್ಯ ಮಾಡ್ತವೆ. ಸೊ ನಾನು ಆ ರೀತಿ ಮಾಡಲ್ಲ. ಜನ ಬರೋದ್ರೊಳಗಾಗಿ ಒಂದೇ ಒಂದ್ಸಲ ಒಂದೇ ಒಂದ್ಸಲ ಅಣ್ಣ ಅಂತ ಕರೆದ್ಬಿಡಮ್ಮ. ಸಂಧ್ಯಾ, ನನಗೂ ನಿನ್ನ ಹಾಗೆ ಒಬ್ಬ ತಂಗಿ ಇದ್ಲು. ಇಲ್ಲಿಗೆ ಎಂಟು ವರ್ಷದ ಕೆಳಗೆ ಅವಳು ಸತ್ತು ಹೋಗ್ಬಿಟ್ಲು, ಸತ್ತು ಹೋಗ್ಬಿಟ್ಲು. ಇಂದು ಅವಳ ಹುಟ್ಟು ಹಬ್ಬ. ನಿನ್ನ ನಡೆ, ನಿನ್ನ ನುಡಿ ಎಲ್ಲವೂ ಅವಳನ್ನೇ ಹೋಲ್ತಾ ಇದೆಯಮ್ಮ. ಅದಕ್ಕೋಸ್ಕರ ನೆನಪಾಗ್ಬಿಡ್ತು. ಒಂದೇ ಒಂದ್ಸಲ ಬಾಯಿ ತುಂಬ ಅಣ್ಣ ಅಂತ ಕರೆದ್ಬಿಡಮ್ಮ.
ಹೂವಿಗೊಂದು ದುಂಬಿ ಮೀಸಲು, ಹೆಣ್ಣಿಗೊಂದು ಗಂಡು ಮೀಸಲು, ಗಂಡನ ಸೇವೆಯೇ ಸತಿಗೆ ಮೀಸಲು, ತಿಳಿಯಲಿಲ್ಲ ನಿನ್ನತ್ತಿಗೆ ತಂಗಿ ಅಳಲು, ತಂಗಿ ತಂಗಿ ಅಳಲು. ಹೂವಿಗೊಂದು ದುಂಬಿ ಮೀಸಲು, ಹೆಣ್ಣಿಗೊಂದು ಗಂಡು ಮೀಸಲು, ಗಂಡನ ಸೇವೆಯೇ ಸತಿಗೆ ಮೀಸಲು, ತಿಳಿಯಲಿಲ್ಲ ನಿನ್ನತ್ತಿಗೆ ತಂಗಿ ಅಳಲು, ತಂಗಿ ತಂಗಿ ಅಳಲು.
ಅತ್ತಿಗೆಯ ಕಾಣಲು ಓಡೋಡಿ ಬಂದೆ, ಅಕ್ಕನೆಂದವಳ ನಾ ಕಾಣಲೆಂದೆ. ಅತ್ತಿಗೆಯ ಕಾಣಲು ಓಡೋಡಿ ಬಂದೆ, ಅಕ್ಕನೆಂದವಳ ನಾ ಕಾಣಲೆಂದೆ. ಬಂಧುವೇ ಇಲ್ಲದ ನನ್ನ ಪಾಲಿಗಿತ್ತು, ಬಂಧುವೇ ಇಲ್ಲದ ನನ್ನ ಪಾಲಿಗಿತ್ತು, ತಾಯಿಯವಳೆಂದು ನಾನಂಬಿ ಬಂದೆ, ನಾನಂಬಿ ಬಂದೆ. ಹೂವಿಗೊಂದು ದುಂಬಿ ಮೀಸಲು, ಹೆಣ್ಣಿಗೊಂದು ಗಂಡು ಮೀಸಲು, ಗಂಡನ ಸೇವೆಯೇ ಸತಿಗೆ ಮೀಸಲು, ತಿಳಿಯಲಿಲ್ಲ ನನ್ನತ್ತಿಗೆ ನಿನ್ನಿಯಳಲು, ಅಣ್ಣ ನಿನ್ನಿಯಳಲು.
Good, very good, fine.
Godavari, ನೀನು?
ಯಾ, ನಾನೇ ನಿಮ್ಮ ಧರ್ಮ ಪತ್ನಿ ಗೋದಾವರಿ. ಯಾಕೆ ಯಾಕ ಕವಿಕೆಯಾದ್ರಿ? ಗಂಡ ಮತ್ತೊಂದು ಹೆಣ್ಣಿನ ಜೊತೆ ಚಕ್ಕಂದವಾಡಿದಾಗ ಸಾಮಾನ್ಯವಾಗಿ ಹೆಂಡತಿಯಾದವಳಿಗೆ ಸಿಟ್ಟು ಬರುವುದು ಸ್ವಾಭಾವಿಕ. ಬಟ್ ಬಟ್ ನಾನು ಆ ಥರದ ಹೆಣ್ಣಲ್ಲ. ಮಡದಿಯ ಬೈಕಿಗೆ ಗಂಡನೇ ಅಡಿಗಲ್ಲು ಹಾಕಿಕೊಟ್ಟಾಗ ಆಸೆಯ ಬಿಲ್ಡಿಂಗ್ ಕಟ್ಟಲು ಯಾವ ಅಡೆತಡೆಗಳು ಇಲ್ಲ. Don't worry, ಮುಂದುವರಿಸಿ.
ಗೋದಾ, ನನ್ ಮಾತು ಕೇಳು.
ಕೇಳಿದ್ದಕ್ಕಿಂತ ನೋಡಿದ್ದಕ್ಕೆ ಹೆಚ್ಚು ಮಹತ್ವ. ಇದಕ್ಕೆ ನಾವು ಉಪಗತಿಗಳ ಅಗತ್ಯವಿಲ್ಲ. Don't worry, ಮುಂದುವರಿಸಿ. ಏಯ್, ಏನ್ ನಿನ್ನ ಹೆಸರು? ಆ? ಇಂಥ ಪರಿಸ್ಥಿತಿಯಲ್ಲಿ ಮಾತನಾಡಲಿಕ್ಕೆ ಕಷ್ಟವಾದಾಗ ನಿನ್ನ ಹೆಸರು ತಾನೇ ಹೇಗೆ ಹೇಳಲಿಕ್ಕೆ ಸಾಧ್ಯ? ಹ್ಮ್ ತುಂಬಾ ಸ್ಮಾರ್ಟ್ ಆಗಿದ್ದೀಯಾ. ಸ್ವಲ್ಪ ಬಡತನ ಅಂತ ಕಾಣಿಸುತ್ತೆ. ಫ್ಯಾಷನ್ ಡ್ರೆಸ್ಸಸ್ ಒಡವೆಗಳೆಲ್ಲ ಹಾಕ್ಬಿಟ್ರೆ ತುಂಬಾ ಬ್ಯೂಟಿಯಾಗಿ ಕಾಮುಕರ ಕಣ್ಣು ಕುಕ್ಕುವಂತೆ ಕಾಣಿಸ್ತೀಯ. I mean, ಮನೆ ಕೆಲಸದ ಸಂಧ್ಯಾ ಅಂದ್ರೆ ನೀನೇ ಅಂತ ಕಾಣುತ್ತೆ. ಅದಕ್ಕೆ ಇವರು ಫೋನ್ ಮಾಡುವಾಗ್ಲೆಲ್ಲ ನಿನ್ನನ್ನು ಹೊಗಳಿದ್ದೇ ಹೊಗಳಿದ್ದು. Am I correct?
ಗೋದಾ, ನೀನು ತಪ್ಪು ತಿಳ್ಕೊಂಡು.
Don't use any sentimental word. ನಡಿ ನಿಮ್ಮ ರಾಸಲೀಲೆ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ.
ಗೋದಾ.
ನೋ, ನೀವು ಕೂಗ್ಬೇಕಾಗಿದ್ದು ಗೋದ ಅಲ್ಲ, ಸಂಧ್ಯಾ.